ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಒಂದು ಪ್ರಶ್ನೆ ಕೇಳಿದ್ದೆ, ಅದ್ರಿಗೆ ಯಾರೂ ಉತ್ತರ ಕೊಟ್ಟಿಲ್ಲ ಇದುವರೆಗೂ. ಸೊ ಆ ಉತ್ತರ ಕೊಡೋಕ್ಕಂತಾನೆ ಬಂದಿದ್ದೀನಿ. ಸಿಂಪಲಾಗಿರೇ ಪ್ರಶ್ನೆಗೇನು ಉತ್ತರ ಅಂದರೆ, ಯಾವುದೇ ಒಂದು ವಿಡಿಯೋ ನಾವು ಅದೇ ಟೈಮ್ ಅಪ್ಲೋಡ್ ಮಾಡಿದಾಗ ಏನಕ್ಕೆ ಜನ ಬಂದು ನೋಡಲ್ಲ, ವ್ಯೂಸ್ ಜಾಸ್ತಿ ಆಗಲ್ಲ ಅಂದರೆ, ಸ್ಟಾರ್ಟಿಂಗು ಯಾವುದೇ ಒಂದು ಯೂಟ್ಯೂಬ್ ಚಾನಲ್ಲು ಓಪನ್ ಮಾಡಿ ನೀವು ನೋಡ್ತೀರಾ ಅಂದ್ಕೊಳ್ಳಿ, ಯಾರದೇ ಒಂದು ಚಾನಲ್ ನೋಡಿರ್ತೀರ ಅಂದ್ಕೊಳ್ಳಿ, ಅವ್ರ ಕಂಟೆಂಟ್ ಏನಂತ ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಅವ್ರು ಮಾಡಿದ ತಕ್ಷಣ, ಅಪ್ಲೋಡ್ ಮಾಡಿದ ತಕ್ಷಣ ಹೋಗಿ ನೋಡಲ್ಲ ನೀವು ನೆಕ್ಸ್ಟ್ ದಿವಸ. ಸೊ ನಿಮಗೆ ಯಾವಾಗ ಫ್ರೀ ಸಿಗುತ್ತೋ ಅವಾಗ ನೀವು ನೋಡ್ತೀರಾ. ಅರ್ಥ ಆಯ್ತಾ? ಸಿಂಪಲ್ ಉತ್ತರ ಇಷ್ಟೇ ರೀ. ಯಾರೇ ಚಾನಲ್ ಹಾಕಿದ ತಕ್ಷಣ ಹೋಗಿ ಕಾಯ್ಕೊಂಡು ಕೂತ್ಕೊಂಡಿರಲ್ಲ ಕಾಗೆಗಳ ಥರ. ಸೊ ಇವಾಗಿರೋ ಲೈಫ್ ಸ್ಟೈಲಲ್ಲಿ ಎಲ್ಲ ತುಂಬ ಬ್ಯುಸಿ ಇರ್ತಾರೆ, ಹಾಕಿದ ತಕ್ಷಣ ಕೂತ್ಕೊಂಡು ಕಾಯ್ಕೊಂಡು ಯಾರೂ ಇರಲ್ಲ. ಹೌದಾ ಇಲ್ವಾ ನೀವು ಹೇಳಿ? ಇವಾಗ ನೀವು ಅಂದ್ಕೊಳ್ಳಿ, ಒಬ್ಬರು ದೊಡ್ಡ ಯೂಟ್ಯೂಬರು 15,000, 20,000 ಇಟ್ಕೊಂಡಿರ್ತಾರೆ. ಅವ್ರು ಒಂದು ದಿವ್ಸಕ್ಕೆ ಅಪ್ಡೇಟ್ ಮಾಡಿದ್ರೆ ಅಂದ್ಕೊಳ್ಳಿ ಒಂದು ವೀಡಿಯೋನ, ಅವ್ರು ನೋಡೋದು 800 1000 ಜನ ನೋಡಿರ್ತಾರೆ. ಸೊ ಇನ್ನೊಂದು 19,000 ಜನ ಎಲ್ಲೋದ್ರು? ಅವ್ರಿಗೂ ಕೆಲಸ ಇರುತ್ತೆ, ಯಾವಾಗ ಫ್ರೀ ಇರುತ್ತೋ ಅವಾಗ ಮಾತ್ರ ನೋಡ್ತಾರೆ. ಸೊ ಎಲ್ಲ ಬಿಟ್ಬಿಟ್ಟು ಬಂದು ಕೂತ್ಕೊಂಡು ನೋಡ್ಕೊಂಡು ಕೂತ್ಕೊಳಲ್ಲ. ಸೊ ಅಂಥವ್ರನ್ನ ಯಾರು ನೋಡ್ತಾರೆ ಅಂದರೆ ಫೇಸ್ ವ್ಯಾಲ್ಯೂ ಇರುತ್ತೆ. ಇವಾಗ ಆ್ಯಕ್ಟರ್ಸ್ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಫ್ಯಾನ್ಸ್ ಇರ್ತಾರೆ. ಒಂದು ಪೋಸ್ಟ್ ಮಾಡಿದ ತಕ್ಷಣ ಓಡ್ ಬಂದು ನೋಡ್ತಾರೆ, ಯಾಕಂದರೆ ಒಂದು ಅಭಿಮಾನದಿಂದ ನೋಡ್ತಾರೆ. ನಾವೇನು ಕಿತ್ತು ದಬ್ಬಾಕಿದೀವಿ ಅಂತ ಹಾಕಿದ ತಕ್ಷಣ ಬಂದು ನೋಡ್ತಾರೆ, ಹೌದಾ ಇಲ್ವಾ? ಸೊ ನೀವು ಯಾವುದೇ ಒಂದು ಚಾನಲ್ ಅವ್ರನ್ನ ಹೋಗಿ ನೋಡಿದ ತಕ್ಷಣ ಅವ್ರೇನು ಕಂಟೆಂಟ್ ಇದೆ ಅಂತ ನೋಡ್ಕೊಂಡ್ಬಿಡ್ತಾರೆ. ಓ, ಇವ್ರದ್ದು ಇದೆ ಕಂಟೆಂಟು, ಒಬ್ಬರು ಡ್ಯಾನ್ಸ್ ಮಾಡ್ತಾರೆ, ಹಾಡು ಹೇಳ್ತಾರೆ, ಸರಿ ನೋಡಲ್ಲ ಅಂತ ಇಲ್ಲ, ನೋಡ್ತೀರಾ. ಒಂದು ದಿವಸ ಆಗುತ್ತೋ 2 ದಿವಸ ಆಗುತ್ತೋ, ನಿಮಗೆ ಯಾವ ಫ್ರೀ ಇರುತ್ತೋ ಅವಾಗ ನೋಡ್ತೀರಾ. ಈ ಎಲ್ಲ ದೊಡ್ಡ ಯೂಟ್ಯೂಬರ್ ಹೇಳ್ತಾರಲ್ಲ, ಟೈಮ್ ಕರೆಕ್ಟಾಗಿ ಹಾಕಿ, ಟೈಮ್ ಕರೆಕ್ಟಾಗಿ ಹಾಕಿದ ತಕ್ಷಣ ಹತ್ಕೊಂಡ್ಬಿಡುತ್ತೋ ವ್ಯೂಸು, ಅದೆಲ್ಲ ಸುಳ್ಳು ರೀ. ಸೀರಿಯಸ್ ಆಗಿ ಹೇಳ್ತೀನಿ, ಅವ್ರು ಹೇಳೋದು ಸುಳ್ಳು. ಅವರು 100ಕ್ಕೆ 100% ಸುಳ್ಳೇ ಹೇಳೋದು. ಏನಕ್ಕೆ ಗೊತ್ತಾ? ಒಂದು ಹೇಳ್ತೀನಿ ನೋಡಿ, YT studio ಅಂತ ಇರುತ್ತೆ, ನೋಡಿದ್ದೀರಾ ಗೊತ್ತಲ್ಲ, ಎಲ್ಲ ಯೂಟ್ಯೂಬರ್ ಗೊತ್ತಿರುತ್ತೆ. ಆ YT ಸ್ಟುಡಿಯೋಲಿ ಆಡಿಯನ್ಸ್ ಹತ್ರ ಹೋಗ್ಬಿಟ್ಟು ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಬ್ಲೂ ಪ್ರಿಂಟ್ ಥರ ಬರುತ್ತೆ. ಆ ಪ್ರಿಂಟಲ್ಲಿ ತುಂಬ ಜನ ವೀಡಿಯೋ ಮಾಡಿರ್ತಾರೆ, ಈ ಟೈಮಿಗೆ ವೀಡಿಯೋಸ್ ಹಾಕಿ ನಿಮಗೆ ವ್ಯೂಸ್ ಬರುತ್ತೆ ಅಂತ. ಎಲ್ಲರೂ ನೋಡಿರ್ತೀರ ತಾನೇ? ಆದರೆ ಆ ಪ್ರಿಂಟ್ನ ನೋಡ್ಬಿಟ್ಟು ಎಲ್ಲರೂ ಆ ಟೈಮಿಂಗಲ್ಲಿ ಹಾಕಿರ್ತೀರ. ಸೊ ಯಾರಿಗೂ ವ್ಯೂಸ್ ಬಂದಿರಲ್ಲ. ಯಾಕೆ ಗೊತ್ತಾ ಅದು? ಸೀರಿಯಸ್ ಆಗಿ ಯಾಕೆ ಗೊತ್ತಾ ನಿಮ್ಗೆ ಯಾರಿಗಾದ್ರೂ ಗೊತ್ತಾ? ಸುಳ್ಳು ರೀ ಅದೆಲ್ಲ. ಅದು ಬರೀ ಜಸ್ಟ್ ಅದು ಡೇಟಾ ಕಲೆಕ್ಟ್ ಆಗಿರುತ್ತೆ ಅಷ್ಟೇ. ಸರಿ ಆಯಿತು, ಆ ಟೈಮ್ಗೆ ವ್ಯೂಸ್ ಬರುತ್ತೆ ಅಂತ ಇದ್ದಿದ್ರೆ ಯೂಟ್ಯೂಬ್ ಅವರೇ ಅಲ್ಲಿ ಮೇಲೆ ಬರಿಬೋದಾಯ್ತಲ್ಲ, ಈ ಟೈಮ್ ನೀವೆಲ್ಲ ಹಾಕಿ ವ್ಯೂಸ್ ಬರುತ್ತೆ ಅಂತ ಯೂಟ್ಯೂಬ್ ಅವರೇ ಹೇಳ್ಬೋದಾಯ್ತಲ್ಲ, ಯಾಕೆ ಹೇಳಿಲ್ಲ? ಇವರು ದೊಡ್ಡ ಯೂಟ್ಯೂಬರೆಲ್ಲ ಹೆಂಗೆ ಗೊತ್ತೇನ್ರಿ, ಏನಾದರೂ ಸೇರಿಸಿ ಉಪ್ಪು ಖಾರ ಎಲ್ಲ ಹಾಕಿ ಮಸಾಲೆ ಹಾಕಿ ನಮಗೆ ಕೊಡೋದು. ಯಾಕಂದರೆ ನಾನು ಅವ್ರನ್ನ ನಂಬೋದೇ ಇಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ. ಬರೀ ಹೊಸ ಯೂಟ್ಯೂಬರ್ ಏನು ಕಲ್ತ್ಕೊಬೇಕು ಗೊತ್ತಾ? ತಮ್ನಲ್ಲು, ಎಡಿಟಿಂಗು, ವಾಯ್ಸ್ ಓವರ್ ಮಾತಾಡೋದು ಇಷ್ಟು ಕಲ್ತ್ಕೊಂಬಿಟ್ರೆ ಸಾಕು. ನಾನು ಕಲ್ತ್ಕೊಳೋದು ಏನು ಗೊತ್ತಾ, ಫಸ್ಟು ನಾರ್ಮಲಾಗಿ ಕಾನ್ಫಿಡೆನ್ಸಾಗಿ ಮಾತಾಡೋದು ಕಲ್ತ್ಕೊಳ್ಳಿ. ಆವಾಗ ನಿಮ್ಮ ಮೈಂಡ್ ತುಂಬ ಶಾರ್ಪ್ ಆಗುತ್ತೆ, ನಿಮ್ಮನ್ನ ಯಾರೂ ಏಮಾರ್ಸೋಕ್ಕಾಗಲ್ಲ, ಇದು ಸತ್ಯನೋ ಸುಳ್ಳು ಅಂತ ನೀವು ಈಸಿಯಾಗಿ ಕಂಡುಹಿಡಿಬೋದು. ಇವಾಗ ಇಲ್ಲಿ ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ, ಸ್ಟಾರ್ಟಿಂಗು ಕ್ರಿಯೇಟ್ ಚಾನಲ್ ಬಂದ್ಬಿಟ್ಟು ಫಸ್ಟ್ ಹಾಕೋ ವೀಡಿಯೋ ಏನು ಗೊತ್ತಾ, ಈ ಸೆಟ್ಟಿಂಗ್ ಮಾಡಿ ನಿಮಗೆ ವಾಚ್ ಅವರ್ಸ್ ಬರುತ್ತೆ, ಈ ಸೆಟ್ಟಿಂಗ್ ಮಾಡಿ ಸಬ್ಸ್ಕ್ರೈಬ್ ಇನ್ಕ್ರೀಸ್ ಆಗುತ್ತಂತ ಅವ್ರ ಚಾನಲ್ ಗ್ರೋ ಆಗೋಕೆ ನೋಡ್ತಾರೆ ಅವರು. ಇವಾಗ ನೋಡಿ, ನಾವೆಲ್ಲರೂ ಯೂಟ್ಯೂಬ್ ಚಾನಲ್ ಅವರು ಸುತ್ತಾ ಇರ್ತೀವಿ, ಯಾಕೆ ಹೇಳಿ? ವಾಚ್ ಅವರ್ಸ್ಗೋಸ್ಕರ, ಸಬ್ಸ್ಕ್ರೈಬ್ಗೋಸ್ಕರ. ಅದನ್ನೇ ಬಂಡವಾಳವಾಗಿ ಅವ್ರು ತೊಗೊಳೋದು, ಅವ್ರ ಮುಂದೆ ಹೋಗ್ಬಿಡ್ತಾರೆ. ಇವಾಗ ನಾರ್ಮಲ್ ಯೂಟ್ಯೂಬ್ ಚಾನಲ್ ಅವರೇ ತುಂಬ ಜನ ಇದ್ದಾರೆ, ಏನಿನ್ನು ಮಾನಿಟೈಸ್ ಆಗದೆ ಇರೋರೇ ತುಂಬ ಜನ ಇದ್ದಾರೆ. ಸೊ ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಅವರು ಬಂಡವಾಳ ಥರ ಯೂಸ್ ಮಾಡ್ಕೊತಾರ, ಸರಿ ಆಯಿತು, ಅವ್ರನ್ನೇ ನಂಬ್ಕೊಂಡು ಯೂಟ್ಯೂಬ್ ಚಾನಲ್ ಅವರು ತುಂಬ ಜನ ಇರ್ತಾರೆ. ಅಣ್ಣ ಹೇಳ್ತವ್ರೆ ಇವತ್ತಿಲ್ಲ ನಾಳೆ ಆಗುತ್ತೆ, ಇವತ್ತಿಲ್ಲ ನಾಳೆ ಆಗುತ್ತಂತ ಎಷ್ಟೋ ಜನ ಇದೇ ಭರವಸೆದಲ್ಲಿ ಕೂತ್ಕೊಂಡಿರ್ತೀರ ಬೇರೆಯವ್ರ ಮೇಲೆ. ಬಟ್ ನಿಮ್ಮ ಮೇಲೆ ಯಾರಿಗೂ ನಿಮಗೆ ಭರವಸೆ ಇಲ್ಲ ರೀ. ಇದೇ ಒಂದು ಪ್ರಾಬ್ಲಮ್ ಆಗಿರೋದು ನಿಮಗೆ. ನೀವು ಯಾವಾಗ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕರೆಕ್ಟಾಗಿ ಕೆಲಸ ಮಾಡಿದರೆ ಇಷ್ಟೊತ್ತಿಗೆ ಎಲ್ಲ ಹೋಗ್ಬಿಟ್ಟಿರೋರು, ನೀವ್ಯಾರು ಮಾಡಲ್ಲ. ಸೊ ಇನ್ನೊಂದು ಹೇಳ್ತೀನಿ ನೋಡಿ, ಕೆಲವ್ರು ಏನು ಮಾಡ್ತಾರೆ ಗೊತ್ತಾ, ವೀಡಿಯೋ ಅಪ್ಲೋಡ್ ಮಾಡ್ತಾರೆ, ಒಂದು ತಿಂಗ್ಳಿಗೆ ಒಂದು ತಿಂಗ್ಳು ಗ್ಯಾಪ್ ಕೊಟ್ಟು ಅಪ್ಲೋಡ್ ಮಾಡಿರ್ತಾರೆ. ಆಮೇಲೆ ಲೈವ್ಗೆ ಹೋಗ್ತಾರೆ, ಲೈವ್ಗೆ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತ ಕೇಳ್ಬಿಟ್ಟು 1000 ಹೆಂಗೋ ಮುಗಿಸ್ಬಿಡ್ತಾರೆ. 1000 ತೊಗೊಳೋದು ತುಂಬ ಕಷ್ಟ ರೀ. ಅದು ಮುಗಿಸಾದ್ಮೇಲೆ ಬಂದು ಇವಾಗ ವೀಡಿಯೋ ಹಾಕೋಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಅವ್ರ ವ್ಯೂಸ್ ಹೆಂಗೆ ಗೊತ್ತಾ, 100 ಕೆಳಗಡೆನೇ ಇರುತ್ತೆ ಹೊರತು 100 ಮೇಲೆ ಹೋಗಲ್ಲ. ಏನೋ 100 ಮೇಲೆ ಹೋದರೆ ಅಪರೂಪ ಅದು. ಅದೇನಕ್ಕಂತ ಹೋಗುತ್ತಂದರೆ ಡೈಲಿ ನಿಮ್ದು ಅಪ್ಡೇಟ್ ಆಗಿರಲ್ಲ ವೀಡಿಯೋಸ್, ಅದು ಆ ಪ್ರಾಬ್ಲಮ್ಗೋಸ್ಕರನೇ ಹೋಗಿರೋದು. ಇನ್ನು ಕೆಲವರು ಏನು ಮಾಡ್ತಾರೆ ಗೊತ್ತಾ ರೀ, ಸೀರಿಯಸ್ ಆಗಿ ತುಂಬ ಬೇಜಾರಾಗುತ್ತೆ. ಒಳ್ಳೆ ಒಳ್ಳೆ ಟ್ಯಾಲೆಂಟ್ ಇರೋ ಯೂಟ್ಯೂಬರ್ ಇದ್ದಾರೆ ರೀ, ಸುಮ್ಮನೆ ಯಾವಾಗಲೂ ಅವ್ರು ಮಾನಿಟೈಸ್ ಆಗಿ ಯಾವಾಗಲೂ ದುಡ್ಡು ಮಾಡಬೇಕಾಯ್ತು, ಎಲ್ಲ ಅವರೇ ಹಾಳು ಮಾಡ್ಕೊತಾ ಇದ್ದಾರೆ ರೀ. ಇವಾಗ 1000 ಸಬ್ಸ್ಕ್ರೈಬ್ ಆಗಿದ ತಕ್ಷಣ ನಿಮ್ಮ ವ್ಯೂಸ್ ನೋಡಿ ಬಿದ್ದೋಗೋ ಬಿಟ್ಟಿರುತ್ತೆ. ವ್ಯೂಸ್ ಅಷ್ಟು ಬೇಗ ಬರಲ್ಲ ರೀ, ನಿಮಗೆ ಕೊಡೋದು ಇಲ್ಲ ಯೂಟ್ಯೂಬು. ನೀವು ಬೇರೆಯವ್ರನ್ನೆಲ್ಲ ನಂಬ್ಕೊಂಡು ಹೋಗ್ತೀರಾ, ಅದೇ ಒಂದು ಪ್ರಾಬ್ಲಮ್. ನಿಮ್ಮ ಮೇಲೆ ನಿಮ್ಗೆ ಯಾವಾಗ ನಂಬಿಕೆ ಬರುತ್ತೆ ಆವಾಗ ನೀವು ಉದ್ಧಾರ ಆಗ್ತೀರಾ ರೀ, ಇಲ್ಲಾಂದರೆ ಯೂಟ್ಯೂಬಲ್ಲಿ ಆಗಲ್ಲ. ಸರಿ, ನಿಮ್ಗೊಂದು ಮಾತು ಕೇಳ್ತೀನಿ, ಕೆಲವ್ರು ಹೇಳ್ತಾರೆ ಈ ತಮ್ಮಲ್ಲಿ ಈ ಥರ ಹಾಕಿ, ಟೈಟಲ್ ಈ ಥರ ಹಾಕಿ, ಡಿಸ್ಕ್ರಿಪ್ಷನ್ ಈ ಥರ ಹಾಕಿ, ಈ ಥರ ಇದು ಕೊಡಿ, ಟ್ಯಾಕ್ಸ್ ಕೊಡಿ, ಈ ಥರ ಎಲ್ಲ ಮಾಡಿರ್ತಾರೆ. ಯಾರಿಗಾದ್ರೂ ವರ್ಕ್ ಆಗಿದೆಯೇನ್ರಿ? ಆ ಥರ ಜಸ್ಟು ಒಂದು ಚಾನಲ್ನ ಒಂದು ಕಳೆ ಬರೋ ಥರ ಮಾಡಿ ಅಷ್ಟೇ ಅವ್ರು ಹೇಳೋದು. ಅದರಿಂದ ವ್ಯೂಸು ಸಿಗುತ್ತೆ ಅಂತ ಇವರೆಲ್ಲ ಸೇರಿಸಿ ಹೇಳೋದು ಅದು. ನಾನಂತೂ ನಂಬೋದೇ ಇಲ್ಲ ರೀ ಸೀರಿಯಸ್ ಆಗಿ. ಇವು ನಿಮ್ಮ ಟ್ಯಾಲೆಂಟಲ್ಲಿ ಏನಿದೆ ಅದು ವೀಡಿಯೋ ಮಾಡಾಕಿ, ನಿಮ್ಗೆ 100% ಇವತ್ತಿಲ್ಲ ನಾಳೆ ನಿಮಗೆ ಸಿಕ್ಕೇ ಸಿಗುತ್ತೆ. ಬೇರೆಯವ್ರ ಮಾತಲ್ಲಿ ನಂಬ್ಕೊಂಡು ಕೂತ್ಕೊಂಬೇಡಿ, ಅರ್ಥ ಆಯ್ತಾ? ಇಲ್ಲಿ ಪ್ರತಿಯೊಬ್ಬರು ಹೊಸೊಬ್ರು ಯೂಟ್ಯೂಬರ್ ಬರ್ತಾರಲ್ಲ, ಪಾಪ ಅವ್ರಿಗೇನು ಗೊತ್ತಿರಲ್ಲ, ಫಸ್ಟು ಅವ್ರ ಚಾನಲ್ ಹೋಗಿ ವಿಸಿಟ್ ಮಾಡ್ತಾರೆ, ಅವ್ರನ್ನೇ ಹಂಗೆ ಒಂದು ತಿಂಗಳು 2 ತಿಂಗಳು ಹಂಗೆ ಕಂಟಿನ್ಯೂ ಫಾಲೋ ಮಾಡ್ತಾ ಇರ್ತಾರೆ. ಆಮೇಲೆ ಗೊತ್ತಾಗುತ್ತೆ ಇವರಿಂದ ನಮಗೇನು ಉಪಯೋಗ ಇಲ್ಲ ಅಂತ ಬಂದು ಈ ಲೈವಲ್ಲಿ ಕೇಳ್ಕೊಂಡು ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ನಾರ್ಮಲ್ ವೀಡಿಯೋಸ್ ಮಾಡಿ ಕೂತ್ಕೊಂಡಿರ್ತಾರೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟಿಂದಾನೇ ಅದೇ ಮಾಡಿ. ಫಸ್ಟಿಂದ ನೀವು ನಿಮ್ಮ ಚಾನಲ್ ಬಗ್ಗೆ ನೀವು ಕೆಲಸ ಮಾಡ್ಕೊಂಬಂದಿದ್ರೆ ಇಷ್ಟೊತ್ತಿಗೆ ನೀವೆಲ್ಲರೂ ಒಂದೊಂದು ಜಾಗದಲ್ಲಿ ಹೋಗಿ ಸೇರ್ತಾಯಿದ್ರಿ. ಸೊ ತಪ್ಪು ನಿಮ್ಮದೇ ಇದೆ ರೀ, ಬೇರೆಯವ್ರ ಮೇಲೆ ಅಲ್ಲ, ತಪ್ಪು ನಿಮ್ಮದೇ ಇದೆ. ನೀವು ಒಪ್ಕೊಳಲ್ಲ ಅಷ್ಟೇ. ನಾನೇನು ತಪ್ಪು ಮಾಡಿಲ್ಲ, ನಾನು ಸರಿಯಾಗಿ ಮಾಡಿರ್ತೀನಿ ಅಂತೀರ. ಯಾವುದೋ ಒಂದು ತಪ್ಪು ಮಾಡಿರ್ತೀವಿ. ಇವಾಗ ನನಗೆ ಎಲ್ಲ ಗೊತ್ತು ಅಂತ ಹೇಳಲ್ಲ, ಎಲ್ಲ ಗೊತ್ತಿರೋರೇ ಎಡವು ಬಿಡ್ತೀವಿ, ಅರ್ಥ ಆಯ್ತಾ? ಜಸ್ಟ್ ಗೊತ್ತಿರೋದು ನಾನು ಹೇಳ್ಕೊಡ್ತೀನಿ. ನಾನು ಹೇಳೋದು ತುಂಬ ಜನಕ್ಕೆ ಇಷ್ಟ ಆಗಲ್ಲ ರೀ. ಸೊ ಇರೋದು ನ್ಯಾಯ ಅಷ್ಟೇ. ಏನಂದರೆ ಎಲ್ಲರೂ ಏನು ಗೊತ್ತಾ, ಇವಾಗ ನೀವು ಕೆಲವರು ಹೊಸೊಬ್ರು ಬಂದಿರ್ತಾರೆ ಕ್ರಿಯೇಷನ್ ಚಾನಲ್, ಅವ್ರದ್ದು ನೋಡಿರ್ತೀರ ಒಬ್ಬೊಬ್ಬರು ವೀಡಿಯೋಸು.
ಅವ್ರ ವೀಡಿಯೋಸ್ಗೆ ವ್ಯೂಸ್ ಇರಲ್ಲ, ಆದರೆ ತಮ್ನಲ್ಲಿ ಹಾಕಿರ್ತಾರೆ ಈ ಸೆಟ್ಟಿಂಗು ಮಾಡಿ ವ್ಯೂಸ್ ನಿಮಗೆ ಜಾಸ್ತಿ ಬರುತ್ತಂತ. ನೋಡಿರ್ತೀರ ತಾನೆ ಎಲ್ಲರೂ. ಇನ್ನು ಕೆಲವೊಬ್ರಿಗೂ ವೀಡಿಯೋ ನೋಡಿದ್ದೀನಿ ನಾನು, ಅವ್ರ ವೀಡಿಯೋಗೆ ಸಬ್ಸ್ಕ್ರೈಬ್ ಇರಲ್ಲ, ಇವು ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿ ನಿಮ್ಗೆ ಸಬ್ಸ್ಕ್ರೈಬ್ ಜಾಸ್ತಿ ಬರುತ್ತೆ ಅಂತ ಹಾಕಿರ್ತಾರೆ. ತಮ್ಮನಲ್ಲೆಲ್ಲ ಬರೀ ಅದು ಮೋಸ ರೀ, ಅದೇ ನಿಜ ಅಂದ್ಕೊಬೇಡಿ. ಸೊ ನಿಮ್ಮ ಟ್ಯಾಲೆಂಟಿಂದ ನೀವು ಬನ್ನಿ, ನಾನು ಹೇಳೋದು ನಿಮ್ಗೆ ಇಷ್ಟೇ. ನೀವು ಬೇರೆಯವ್ರನ್ನ ನೋಡ್ಕೊಂಡು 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 ನೀವು ಒಂದೇ ಜಾಗ ಇದ್ದೀರಾ. ಸೊ ನಾನು ಯಾವುದೇ ಒಂದು ವೀಡಿಯೋ ಇರಲಿ, ಒಂದು ತಮ್ಮನಲ್ಲಿ ಯಾರ್ದು ಕಾಪಿ ಮಾಡಲ್ಲ, ನನಗೆ ಗೊತ್ತಿರೋದು ಮಾಡ್ತೀನಿ. ಅದು ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಏನೋ ಗೊತ್ತಿಲ್ಲ. ನಾನು ಇಷ್ಟೊತ್ತು ಮಾತಾಡ್ತಾ ಇದ್ದೀನಲ್ಲ, ನಾನು ಎಡಿಟ್ ಗಿಡಿಟ್ ಏನು ಮಾಡಲ್ಲ, ಡೈರೆಕ್ಟಾಗಿ ಕ್ಲಿಕ್ ಮಾಡ್ತೀನಿ, ರೆಕಾರ್ಡ್ ಮಾಡ್ತೀನಿ, ಅಪ್ಲೋಡ್ ಮಾಡ್ತೀನಿ. ನೀವೆಲ್ಲ ಬರೀ ಇನ್ಶಾರ್ಟ್ನ ನಂಬ್ತೀರಾ, ಇನ್ಶಾರ್ಟ್ನ ನಂಬಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಟ್ಟು ಅದನ್ನು ನಂಬ್ತೀರಾ. ಬಟ್ ನೀವು ಬಂದು ನಿಮ್ಮನ್ನ ಯಾವತ್ತೂ ನಂಬಿಲ್ಲ ಇದುವರೆಗೂ. ಇದೇ ನಿಜ, ಇದೇ ಸತ್ಯ. ನೀವು ಯಾವತ್ತು ನಂಬ್ತೀರೋ ನಿಮ್ಮನ್ನ, ಅವಾಗ ನೀವು ಗ್ರೋ ಆಗುತ್ತೆ ನಿಮ್ಮ ಚಾನಲ್. ನನ್ನ ಮಾತು ಜ್ಞಾಪಕ ಇಟ್ಕೊಳ್ಳಿ. ಬಟ್ ನೀವು ದೊಡ್ಡ ದೊಡ್ಡ ಯೂಟ್ಯೂಬರ್ ಇರಲಿ, ಅವ್ರು ಎಷ್ಟೇ ದೊಡ್ಡ ಯೂಟ್ಯೂಬರ್ ಇರಲಿ, ನಮ್ಮನ್ನ ಮೋಸ ಮಾಡೇ ಅವ್ರು ಬೆಳೆದಿರೋದು. ನಾನು ಓಪನಾಗಿ ಹೇಳ್ತೀನಿ. ಸೊ ನಿಯತ್ತಾಗಂತೂ ಯಾರು ಬೆಳೆದಿಲ್ಲ, ನಿಯತ್ತಾಗಂತೂ ಬೆಳೆದಿರೋರು ಇದ್ದಾರೆ, ಅವ್ರ ಟ್ಯಾಲೆಂಟಿಂದ ಬೆಳೆದಿದ್ದಾರೆ. ಈ ಥರ ಸೆಟ್ಟಿಂಗ್ಸು ಈ ಥರ ಹೇಳ್ಬಿಟ್ಟು ಈ ನಾಟಕ ಮಾಡಿ ಬೆಳೆಯೋರೆಲ್ಲ ಮೋಸನೇ ರೀ. ಓಪನಾಗಿ ಹೇಳ್ತೀನಿ, ನನ್ನ ತಪ್ಪಾಗಾದರೂ ತಿಳ್ಕೊಳ್ಳಿ. ಬಟ್ ಟ್ಯಾಲೆಂಟಿಂದ ಬೆಳೆದಿರೋರಿಗೆ ನಾನು ರೆಸ್ಪೆಕ್ಟ್ ಮಾಡ್ತೀನಿ, ಯಾಕಂದರೆ ಅವ್ರು ಕಷ್ಟ ಬಿದ್ದು ಬಂದಿರ್ತಾರೆ. ಸೊ ಈ ಥರ ಮೋಸ ಮಾಡಿಕೊಂಡು ಎಲ್ಲ ನೀವು ಟೈಮ್ ವೇಸ್ಟ್ ಮಾಡ್ಕೊಂಡು ಅವರಿಂದ ಇರೋಕ್ಕೆ ಹೋಗಬೇಡಿ. ಪರವಾಗಿಲ್ಲ, ನನಗೆ ಬರುತ್ತೋ ಬರಲ್ವೋ ಅದು ಬೇಕಾಗೋ ಇಲ್ಲ, ನಾನು ಮಾಡೋ ಕೆಲಸ ನಾನು ಮಾಡ್ತಾ ಇರ್ತೀನಿ ಅಷ್ಟೇ. ಯಾರಿಗೆ ಬಂದು ಹೇಳ್ತಾರೆ ಹಿಂಗೆ ಮಾಡು ಹಂಗೆ ಮಾಡು, ಯಾರ ಮಾತು ಕೇಳಬೇಡಿ. ನಿಮ್ಗೇನು ಅನಿಸುತ್ತೋ, ನಿಮ್ಮ ಟ್ಯಾಲೆಂಟ್ ಏನಿದೆಯೋ ಅದು ತೋರಿಸಿ. ಅವಾಗ ನೀವು ಏನಾದರೂ ಒಂದು ದೇವ್ರು ಕೊಟ್ಟೇ ಕೊಡ್ತಾರೆ. ಕಷ್ಟ ಬೀಳೋರಿಗೆ ದೇವರು ಕೈ ಹಿಡ್ದೇ ಹಿಡಿತಾರೆ ರೀ, ಅರ್ಥ ಮಾಡ್ಕೊಳ್ಳಿ. ನೀವು ಹೆಂಗೆ ದೇವ್ರನ್ನ ನಂಬ್ತೀರೋ ನಿಮ್ಮನ್ನು ಆ ಥರ ನಮ್ಮ ಮೊದಲು ನಂಬಿಕೆ ಬರಲಿ ರೀ ನಮ್ಮ ಮೇಲೆ. ನಿಮ್ಗೆ ಯಾರೂ ಇಲ್ಲ ರೀ. ಇಲ್ಲೇನು ಗೊತ್ತಾ, ಸುಮ್ಮನೆ ರೇಸ್ ಥರ ಓಡ್ತಾ ಇದ್ದಾರೆ ಎಲ್ಲರೂ ಅಷ್ಟೇ ಹೊರತು ಏನು ಮಾಡ್ತಾಯಿದ್ದೀವಿ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೊಬ್ರು ಏನು ಮಾಡ್ತಾರೆ ಗೊತ್ತ, ಈ ಥರ ಹಾಕು ಈ ಥರ ಮಾಡು, ಎಲ್ಲ ಒಬ್ರಿಗೊಬ್ರು ಮಾತಾಡಿಕೊಂಡು ಕನ್ಫ್ಯೂಸಲ್ಲೇ ಇದ್ದಾರೆ. ಈ ಕನ್ಫ್ಯೂಷನ್ನ ಬಂದು ಈ ದೊಡ್ಡ ಯೂಟ್ಯೂಬರು ಯೂಸ್ ಮಾಡ್ಕೊತವ್ರೆ. ಇವಾಗ ನೀವೇ ನೋಡಿ, ಇನ್ನು ಕೆಲವೊಬ್ರು ಈ ಅಕ್ಕಂದಿರು ಹಾಕಿರ್ತಾರೆ ಈ ಪಿನ್ನು, ಗೂಗಲ್ ಪಿನ್ ಹಿಡ್ಕೊಂಡು ಈ ಥರ. ಆ ಪಿನ್ ಬಂದಿದ ತಕ್ಷಣ ದುಡ್ಡು ಬರಲ್ಲ, ಆ ಪಿನ್ ಹಿಡ್ಕೊಂಡು ಒಂದು ವೀಡಿಯೋ ಮಾಡ್ತಾರೆ. ಯಾಕಂದರೆ ಅವತ್ತು ಅವ್ರ ಕಂಟೆಂಟ್ ಬೇಕು, ಅವ್ರಿಗೆ ವ್ಯೂಸ್ ಬೇಕು. ಬೇಕಾದ್ರೆ ನೋಡಿ, ಆ ಪಿನ್ ಹಿಡ್ಕೊಂಡು ವೀಡಿಯೋಸ್ ಮಾಡಿರ್ತಾರಲ್ಲ, ಅದ್ರಿಗೆ 2000, 3000, 4000 ವ್ಯೂಸು ಹೋಗಿರುತ್ತೆ. ಯಾಕಂದರೆ ಜನಕ್ಕೊಂದು ಆಸೆ, ಹೆಂಗೆ ತೊಗೊಂಡ್ರು ದುಡ್ಡು, ಹೆಂಗೆ ಬಂದರು ಅಂತ ಆಸೆ ತೋರ್ಸೋಕ್ಕೆ ಅವ್ರು ಆ ಥರ ನಾಟಕಗಳು ಮಾಡೋದು. ಇವಾಗ ನಾನು ಆ ಥರ ಸುಳ್ಳು ಹೇಳ್ಬಿಟ್ಟು ಈ ಥರ ಸೆಟ್ಟಿಂಗ್ಸ್ ಇದೆ ಆ ಥರ ಅಂದಿದ್ರೆ ನಾನು ಯಾವಾಗಲೂ ಮೇಲೆ ಹೋಗ್ಬಿಟ್ಟಿರೋನು. ಆ ಥರ ಬೇರೆ ಚಾನಲ್ ಕ್ರಿಯೇಟ್ ಮಾಡಿ ಕೂಡ ನಾನು ಹೋಗ್ಬಿಟ್ಟಿರೋನು, ಅದು ನನಗೆ ಗೊತ್ತು. ನನ್ನ ಮನಸ್ಸು ಕೇಳ್ತಾ ಇಲ್ಲ. ಸೊ ಇರೋದು ಹೇಳೋಣ. ನಾನು ಹೇಳೋದು ನಿಮಗೆ ಸರಿ ಅನಿಸುತ್ತೋ ತಪ್ಪು ಅನಿಸುತ್ತೋ ಅದಕ್ಕೆ ನಿಮಗೆ ಬಿಟ್ಟಿದ್ದು. ಏನೇ ಇದ್ದರೂ ದಯವಿಟ್ಟು ಬಂದ್ಬಿಟ್ಟು ನನ್ನ ಚಾನಲ್ ಕೆಳಗಡೆ ಕಮೆಂಟ್ಸ್ ಹಾಕಿ. ತಪ್ಪಿದ್ರೆ ತಪ್ಪಂತ ಹೇಳಿ, ಏನು ತೊಂದರೆ ಇಲ್ಲ. ಸೊ ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಿಮ್ಗೇನು ಅನಿಸುತ್ತೋ ಅದು ಹೇಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿದೆ ಆನ್ಸರ್ ಇಷ್ಟೇ, ನೋಡ್ಕೊಳ್ಳಿ. ಇವಾಗ ಇನ್ನೊಂದು ಹೇಳ್ತೀನಿ, ಈ ನೆನ್ನೆ ಒಂದು ಇದು ಮಾಡಿದ್ನಲ್ಲ, ಅದು ಇನ್ನೊಂದು ಆನ್ಸರ್ ಹೇಳ್ತೀನಿ. ಏನಂದರೆ ಒಬ್ಬೊಬ್ರದ್ದು 6 ಮಿಲಿಯನ್ ಇರುತ್ತೆ ನೋಡಿ ಸಬ್ಸ್ಕ್ರೈಬರ್.
6 ಮಿಲಿಯನ್ ಅಂದರೆ 60 ಲಕ್ಷ, 1 ಮಿಲಿಯನ್ ಅಂದರೆ 10 ಲಕ್ಷ, ಎಲ್ಲರಿಗೂ ಗೊತ್ತಾ? 60 ಲಕ್ಷ ಇರೋನೇ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಬರೀ 1 ಲಕ್ಷ ವ್ಯೂಸ್ ಹೋಗೋದು, 1 ಲಕ್ಷನೋ 1.5 ಲಕ್ಷ. ಮಿಕ್ಕಿದ್ದು 59 ಲಕ್ಷ ಜನ ಎಲ್ಲೋದ್ರು? ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಹಾಕಿದ ತಕ್ಷಣ ಯಾರು ಬಂದು ಕೂತ್ಕೊಂಡು ನೋಡಲ್ಲ. ಇವಾಗಿರೋ ಬ್ಯುಸಿ ಶೆಡ್ಯೂಲಲ್ಲಿ ಯಾರು ಯಾರು ನೋಡಲ್ಲ. ಸೊ ಅವ್ರಿಗೆ ಫ್ರೀ ಸಿಕ್ಕಿದಾಗ ಮಾತ್ರ ನೋಡೋದು. ಈ ನೀವು ಇನ್ನೊಂದು ಹೇಳ್ತೀನಿ, ಯೂಟ್ಯೂಬರ್ ಮಾತು ನಂಬಿ ಡೈಲಿ ಈ ಟೈಮ್ಗೆ ಆಗಬೇಕು ಈ ಟೈಮ್ಗೆ ಅದೆಲ್ಲ ನಂಬೇಡಿ. ಸೊ ಸಿಂಪಲ್, ನಿಮ್ಗೆ ಯಾವ ಟೈಮ್ ಸಿಗುತ್ತೋ ಆ ಟೈಮ್ ಹಾಕಿ. ಆದರೆ ಒಂದು ದಿವ್ಸಕ್ಕೆ ಒಂದು ವೀಡಿಯೋ ಹಾಕೋದು ಒಂದು ಅಭ್ಯಾಸ ಮಾಡ್ಕೊಳ್ಳಿ, ಅದು ನಿಮ್ಗೆ ಒಳ್ಳೆಯದು. ನಾನು ಹೇಳ್ತೀನಿ ಇಷ್ಟೇ ಅಂತ. ಏನೇ ಇರಲಿ ನಿಮ್ಗೆ ಡೌಟು ಕೇಳಿ, ನನ್ನ ಕೈಯಲ್ಲಿ ಆದಷ್ಟು ನಾನು ಹೇಳ್ಕೊಡ್ತೀನಿ. ಇಲ್ಲ ನಾನು ಹೇಳೋ ಮಾತಲ್ಲಿ ತಪ್ಪಿದರೆ ಹೇಳಿ, ಅದು ಸರಿಪಡಿಸ್ಕೊತೀನಿ ಅಂತ ವೀಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಟಾಟಾ, ಬಾಯ್ ಬಾಯ್.